ಕರ್ನಾಟಕದ ಹೆಸರಿಟ್ಟಿನ ಸಂಡ್ಗಿ. ಒಂದು ಬಟ್ಲು ಹೆಸರಿಟ್ಟು, ಒಂದು ಬಟ್ಲು ಕಡಲೆ ಹಿಟ್ಟು, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ವಲ್ಪ ಈರುಳ್ಳಿ ತಪ್ಪಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವೇನು. ಒಂದು ಬೌಲ್ ತಗೊಳ್ಳಿ, ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಹೆಸರಿಟ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಚಿಟಿಕೆ ಅಜ್ವಾನು, ಸ್ವಲ್ಪ ಜೀರಿಗೆ, ಸಣ್ಣಗೆ ಹೆರ್ಚಿರೋ ಈರುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲಸಿಕೊಳ್ಳಿ. ಹಿಟ್ಟು ಕಲಸಿ ಆಗಿದೆ ನೋಡಿ. ಒಂದೊಂದಾಗಿ ಸ್ವಲ್ಪ ತವಿ ಬಿಸಿ ಮಾಡಿ, ತವಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದೊಂದಾಗಿ ಹೀಗೆ ಬೇಯಿಸಿ. ಚೆನ್ನಾಗಿ ಬೇಯಿಸಿ. ಸ್ವಲ್ಪ ಮೇಲ್ಗಡೆ ಎಳ್ಳು ಹಚ್ಚಿ. ತುಂಬ ರುಚಿಕರವಾದ ಹೆಸರು ಸಂಡ್ಗಿ ತಿನ್ನಲು ತುಂಬ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿ ಇರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಈ ಬೈದಿದೆ ನೋಡಿ ಸಂಡ್ಗಿ, ಇದು ತುಂಬ ರುಚಿ ಇರುತ್ತೆ, ಟೇಸ್ಟು ತುಂಬ ಇರುತ್ತೆ. ಒಂದು ಸಲ ಮಾಡಿ ನೋಡಿ. ತುಂಬ ರುಚಿಯಾಗಿರುವ ಹೆಸರು ಸಂಡ್ಗಿ, ಉತ್ತರ ಕರ್ನಾಟಕ ಹೆಸರು ಸಂಡ್ಗಿ ರೆಡಿ.